ಈಗ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಮೂರು ಕಬ್ಬಿಣದ ಮೊಳೆಗಳನ್ನ ತೆಗೆದುಕೊಳ್ಳಿ ಮತ್ತು ಅವುಗಳನ್ನ ಮರಳಿನ ಕಾಗದದಿಂದ ಸ್ವಚ್ಛಗೊಳಿಸಿ. ಯಾಕಂದ್ರ ಕಬ್ಬಿಣ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಜೊತೆ ಮತ್ತು ತೇವಾಂಶದ ಜೊತೆ ಏನಾಗಿರ್ತದೆ ಅಂದ್ರೆ ತುಕ್ಕು ಹಿಡಿದಿರ್ತದ, ಹೌದಾ? ಆ ಒಂದು ಕಾರಣಕ್ಕಾಗಿ ಮರಳು ಕಾಗದದಿಂದ ಆ ಒಂದು ಕಬ್ಬಿಣದ ಮೊಳೆಗಳನ್ನು ಸ್ವಚ್ಛಗೊಳಿಸಿ ಎ ಮತ್ತು ಬಿ ಎಂದು ಎರಡು ಗುರುತು ಮಾಡಿ ಎರಡು ಪ್ರಣಾಳವನ್ನ ತೆಗೆದುಕೊಳ್ಳಿ. ಎ ಮತ್ತು ಬಿ ಅಂತೇಳಿ ಏನ್ ಮಾಡ್ಬೇಕಂದ್ರೆ ಎರಡು ಪ್ರಣಾಳವನ್ನ ತೆಗೆದುಕೊಳ್ಳಿ. ಅದರಲ್ಲಿ ಏನಂದ್ರ ಪ್ರತಿ ಪ್ರಣಾಳದಲ್ಲಿ ಹತ್ತು ಎಂ ಎಲ್ ನಟ್ಟು ಹತ್ತು ಎಂ ಎಲ್ ನಷ್ಟು ಏನ್ ಮಾಡ್ಬೇಕಂದ್ರೆ ಕಾಪರ್ ಸಲ್ಫೇಟ್ ಅಂದ್ರ ತಾಮ್ರದ ಸಲ್ಫೇಟ್ ಅನ್ನ ಎರಡು ಪ್ರಣಾಳದಲ್ಲಿ ಹಾಕಿ ಒಂದಕ್ಕೆ ಎ ಅಂತ ಹೆಸರು ಕೊಡಿ, ಇನ್ನೊಂದಕ್ಕೆ ಬಿ ಅಂತ ಹೆಸರು ಕೊಡಿ, ಹೌದಾ? ಎರಡು ಕಬ್ಬಿಣದ ಮೊಳೆಗಳನ್ನು ದಾರದಿಂದ ಕಟ್ಟಿ ಎಚ್ಚರಿಕೆಯಿಂದ ಪ್ರಣಾಳದಲ್ಲಿ ಅಂದ್ರೆ ಬಿ ಪ್ರಣಾಳದಲ್ಲಿ, ಎ ನಲ್ಲಿ ಖಾಲಿ ಇರಬೇಕು, ಬಿ ನಲ್ಲಿ ಈ ಒಂದು ಎರಡು ಮೊಳೆಗಳನ್ನ ಹಾಕಿ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಏನ್ ಮಾಡ್ಬೇಕಂದ್ರ ಮುಳುಗಿಸಿಡಬೇಕು, ಹೌದಾ? ಚಿತ್ರ ಒಂದು ಪಾಯಿಂಟ್ ಎಂಟರಲ್ಲಿ ಎಂಟು ಎ ತೋರಿಸಿರುವಂತೆ ಒಂದು ಕಬ್ಬಿಣ ಮೊಳೆಯನ್ನು ಹೋಲಿಕೆಗಾಗಿ ಹೋಲಿಕೆ ಮಾಡಲಿಕ್ಕೆ ಮೂರು ಮೊಳೆಗಳಲ್ಲಿ ಎರಡು ಮೊಳೆಯನ್ನ ಒಂದು ಪ್ರಣಾಳದಲ್ಲಿ ಹಾಕಿದಾಗ ಒಂದು ಮೊಳೆಯನ್ನ ತೆಗೆದಿಡಬೇಕು. ಯಾಕಂದ್ರೆ ಆಮೇಲೆ ತದನಂತರದಲ್ಲಿ ಅದನ್ನ ಹೋಲಿಕೆ ಮಾಡಬೇಕು, ಹೌದಾ? ಇಪ್ಪತ್ತು ನಿಮಿಷಗಳ ನಂತರದ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಮೊಳೆಗಳನ್ನ ಹೊರಗೆ ತೆಗಿಬೇಕು. ದಾರದಿಂದ ಕಟ್ಟಿ ಏನು ಬಿಟ್ಟಿರ್ತೀವಲ್ಲ ಅದರಿಂದ ಹೊರಗಡೆ ತೆಗಿಬೇಕು. ಪ್ರಣಾಳ ಎ ಮತ್ತು ಬಿ ಗಳಲ್ಲಿರುವ ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣದ ತೀವ್ರತೆಯನ್ನು ಪರ್ ಏನಂದ್ರೆ ನೀಲಿ ಬಣ್ಣದ ತೀವ್ರತೆಯನ್ನು ಹೋಲಿಸಬೇಕಾಗತ್ತೆ. ಪ್ರಣಾಳ ಎ ಮತ್ತು ಬಿ ಗಳಲ್ಲಿರುವ ತಾಮ್ರದ ಸಲ್ಫೇಟ್ನ ನೀಲಿ ಬಣ್ಣದ ತೀವ್ರತೆಯನ್ನು ಹೋಲಿಸಿ, ಹೌದಾ? ಈ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಏನ್ ಮಾಡ್ಬೇಕಂದ್ರ ಮೊದಲಿಗೆ ಒಂದು ಟೆಸ್ಟ್ ಟ್ಯೂಬ್ ನಲ್ಲಿ ತಗೊಂಡು ಅದು ಕಾಪರ್ ಸಲ್ಫೇಟ್ ಹಾಕಿ ಅದರಲ್ಲಿ ಏನಂದ್ರ ಎರಡು ಮೊಳೆಗಳನ್ನ ಹಾಕಿ ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟಾಗ ಏನಾಗುತ್ತೆ ಅನ್ನೋದನ್ನ ಒಂದು ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ. ಚಟುವಟಿಕೆ ಒಂದು ಪಾಯಿಂಟ್ ಒಂಬತ್ತರಲ್ಲಿ ಏನಂದ್ರ ಮೂರು ಮೊಳೆಗಳನ್ನ ತೆಗೆದುಕೊಳ್ಳಿ, ಅವುಗಳನ್ನ ಮರಳು ಕಾಗದದಿಂದ ಸ್ವಚ್ಛಗೊಳಿಸಿ ಎ ಮತ್ತು ಬಿ ಎಂದು ಗುರುತು ಮಾಡಿ ಎರಡು ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಪ್ರಣಾಳದಲ್ಲಿ ಏನಂದ್ರ ಹತ್ತು ಎಮ್ ಎಲ್ನಷ್ಟು ಅಂದ್ರೆ ಸ್ವಲ್ಪ ಮಟ್ಟಿಗೆ ಏನಂದ್ರೆ ಕಾ ತಾಮ್ರದ ಸಲ್ಫೇಟನ್ನು ತೆಗೆದುಕೊಳ್ಳಿ. ಕಬ್ಬಿಣದ ಮೊಳೆಗಳನ್ನು ಏನು ಮಾಡಿ ಅಂದ್ರೆ ಆ ಒಂದು ಏನ ಕಾಪರ್ ಸಲ್ಫೇಟ್ ತೆಗೆದುಕೊಂಡಿರ್ತಕ್ಕಂಥ ಒಂದು ಪ್ರಣಾಳದಲ್ಲಿ ಹಾಕಿ, ಹಾಕಿದ ನಂತರ ಇಪ್ಪತ್ತು ನಿಮಿಷಗಳ ನಂತರ ಅದರ ಒಂದು ವೇಟ್ ಮಾಡಬೇಕಾಗತ್ತೆ.
ಏನಂದ್ರೆ ಆ ಒಂದು ಕಬ್ಬಿಣದ ಮೊಳೆಯ ಏನಾಗತ್ತಂದ್ರ ಒಂದು ಚಿತ್ರಣ ಏನಂದ್ರೆ ಅದರ ಒಂದು ಸ್ಥಿತಿ ಬದಲಾವಣೆ ಆಗತ್ತೆ. ಮೊದಲಿಗೆ ತಾಮ್ರದ ಏನನ್ನ ತಾಮ್ರದ ಸಲ್ಫೇಟ್ನ ಬಣ್ಣ ನೀಲಿ ಬಣ್ಣ ಇತ್ತು. ಅದು ಹಂತ ಹಂತವಾಗಿ ಏನಾಗ್ತಾ ಇದೆ ಅಂದ್ರೆ ತನ್ನ ಬಣ್ಣವನ್ನು ಕಳೆದುಕೊಳ್ಳುತ್ತಾ ಬಣ್ಣ ಬದಲಾವಣೆ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಅದರ ಬಣ್ಣ ಬದಲಾವಣೆ ಆಯಿತು. ಹೌದಾ? ಯಾಕೆ ಈ ರೀತಿ ಬಣ್ಣ ಬದಲಾವಣೆ ಆಯಿತು, ಏನಾಯಿತು ಅನ್ನೋದನ್ನ ಈಗ ನಾವು ಏನಂದ್ರೆ ತಿಳಿದುಕೊಳ್ಳೋಣ. ಈ ಒಂದು ಎಕ್ಸ್ಪೆರಿಮೆಂಟ್ ನೋಡಿದ ಮೇಲೆ ನಮಗ ಏನಂದ್ರ ಹುಟ್ಟುವ ಪ್ರಶ್ನೆಗಳು ಯಾವಂದ್ರ, ಕಬ್ಬಿಣದ ಮೊಳೆಗಳೇಕೆ ಕಂದು ಬಣ್ಣಕ್ಕೆ ತಿರುಗಿದವು? ಕಬ್ಬಿಣದ ಮೊಳೆಗಳು ಕಂದು ಬಣ್ಣಕ್ಕೆ ಅಂದ್ರೆ ಚಾಕ್ಲೇಟ್ ಬಣ್ಣಕ್ಕೆ ಯಾಕೆ ಬಂದವು? ತಾಮ್ರದ ಸಲ್ಫೇಟ್ ದ್ರಾವಣ ನೀಲಿ ತಾಮ್ರದ ಸಲ್ಫೇಟ್ ದ್ರಾವಣದ ನೀಲಿ ಬಣ್ಣ ಮಾಸಿ ಹೋಗಿದ್ದೇಕೆ? ಆ ಒಂದು ನೀಲಿ ಬಣ್ಣ ಏನಂದ್ರ ಆ ಯಾಕೆ ಹೋಯಿತು ಅಂತ ಕೇಳಿದ್ದಾರೆ. ಈ ಚಟುವಟಿಕೆಯಲ್ಲಿ ಕೆಳಗಿನ ರಾಸಾಯನಿಕ ಕ್ರಿಯೆಯ ಮೂಲಕ ಈ ರೀತಿಯಾಗಿ ಏನಂದ್ರೆ ಒಂದು ರಾಸಾಯನಿಕ ಕ್ರಿಯೆ ನಡೀತದ. ಆ ರಾಸಾಯನಿಕ ಕ್ರಿಯೆ ಯಾವುದಂದ್ರ ಮೊದಲಿಗೆ ಏನಂದ್ರೆ ಕಬ್ಬಿಣದ ಮೊಳೆ, ಹೌದಾ? ಅದನ್ನ ಏನ್ ಮಾಡಿದಾರೆ ಅಂದ್ರ ಕಾಪರ್ ಸಲ್ಫೇಟ್ ನಲ್ಲಿ ಹಾಕಿದಾಗ ಏನಾಗತ್ತಂದ್ರ ಕಬ್ಬಿಣದ ಸಲ್ಫೇಟ್ ಮತ್ತು ಕಾಪರ್ ಆಗಿ ಪ್ರೊಡ್ಯೂಸ್ ಆಗತ್ತೆ. ಈ ಒಂದು ಎಕ್ಸ್ಪೆರಿಮೆಂಟ್ ಅಲ್ಲಿ ಏನಂದ್ರ ಆ ಸ್ಥಾನಪಲ್ಲಟ ಆಗತ್ತೆ. ಸ್ಥಾನಪಲ್ಲಟ ಏನಂದ್ರ ಯಾಕಾಗತ್ತೆ ಅಂದ್ರೆ ಕಾಪರ್ ಅನ್ನೋದು ಏನಂದ್ರ ಈ ಒಂದು ಕ್ರಿಯೆಯಲ್ಲಿ ಕಬ್ಬಿಣವು ತಾಪರ್ ಏನಂದ್ರ ಈ ಒಂದು ಕ್ರಿಯೆಯಲ್ಲಿ ಕಬ್ಬಿಣವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ ಏನ್ ಮಾಡ್ತದಂದ್ರ ಸ್ಥಾನಪಲ್ಲಟಗೊಳಿಸಿದೆ ಅಥವಾ ತೆಗೆದು ಹಾಕಿದೆ. ಈ ಒಂದು ಕ್ರಿಯೆಗೆ ಏನಂತಾರಂದ್ರ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರೀತಾರ, ಹೌದಾ? ಸ್ಥಾನಪಲ್ಲಟ ಕ್ರಿಯೆಗೆ ಇಲ್ಲಿ ಏನಾಯ್ತಂದ್ರ ಒಂದು ಕ್ರಿಯೆಯಲ್ಲಿ ಕಬ್ಬಿಣವು ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿತು. ಸ್ಥಾನಪಲ್ಲಟ ಕ್ರಿಯೆ ಅಂದ್ರೆ ಏನಂದ್ರ ಹೆಚ್ಚು ಕ್ರಿಯಾಶೀಲ ಅಂಶವು ಕಡಿಮೆ ಕ್ರಿಯಾಶೀಲ ಅಂಶವನ್ನ ಅದರ ಸಂಯುಕ್ತದಿಂದ ಸ್ಥಳಾಂತರಗೊಳಿಸುತ್ತದೆ, ಹೌದಾ? ಹೆಚ್ಚು ಕ್ರಿಯಾಶೀಲ ಅಂಶವು ಯಾವುದಂದ್ರ ಕಬ್ಬಿಣ, ಕಡಿಮೆ ಕ್ರಿಯಾಶೀಲ ಅಂಶ ಯಾವುದಂದ್ರ ಕಾಪರ, ಅದರ ಸಂಯುಕ್ತದಿಂದ ಸ್ಥಳಾಂತರಿಸುತ್ತದೆ. ಇದಕ್ಕೆ ಏನಂತಾರಂದ್ರ ಸ್ಥಾನಪಲ್ಲಟ. ಹೆಚ್ಚು ಕ್ರಿಯಾಶೀಲ ಯಾವುದಂದ್ರ ಕಬ್ಬಿಣ, ಕಡಿಮೆ ಕ್ರಿಯಾಶೀಲ ಯಾವ್ದಂದ್ರ ಕಾಪರ. ಇದೇನ್ ಮಾಡ್ತದ? ಅದರ ಸಂಯುಕ್ತದಿಂದ, ಇಲ್ಲಿ ಎರಡು ಸಂಯುಕ್ತ ಅದಲ್ಲ, ಅದರಿಂದ ಏನ್ ಮಾಡ್ತದ? ಸ್ಥಾನಪಲ್ಲಟಗೊಳಿಸುತ್ತದೆ. ಇದಕ್ಕೆ ಏನಂತಾರಂದ್ರ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರೀತಾರೆ. ಈ ಒಂದು ಸ್ಥಾನಪಲ್ಲಟ ಕ್ರಿಯೆಗೆ ಇನ್ನು ಕೆಲವು ಉದಾಹರಣೆಗಳನ್ನ ಯಾವ್ದು ಕೊಡ್ಬೋದಂದ್ರ, ಜಿಂಕ್ ಜಡೆನ್ನ ಅದನ್ನ ಏನಂದ್ರ ಕಾಪರ್ ಸಲ್ಫೇಟ್ ನಲ್ಲಿ ಹಾಕಿದಾಗ ನಂತರ ಏನಾಗತ್ತಂದ್ರ ಜಿಂಕ್ ಸಲ್ಫೇಟ್ ಆಗತ್ತೆ, ಕಾಪರ್ ಹೊರಗಡೆ ಉಳಿಯುತ್ತೆ. ಅದೇ ರೀತಿಯಾಗಿ ಪಿ ಬಿ ಅಂದ್ರೆ ಆ, ಸೀಸವನ್ನ C U C L two ತಾಮ್ರದ ಕ್ಲೋರೈಡ್ ಜೊತೆ ಹಾಕಿದಾಗ ಏನಾಗತ್ತಂದ್ರ ಆ, ಸೀಸದ ಕ್ಲೋರೈಡ್ ಆಗತ್ತೆ, ಕಾಪರ್ ಹೊರಗಡೆ ಉಳಿಯುತ್ತೆ. ಇಲ್ಲಿ ಏನಾಗತ್ತಂದ್ರ ಆ ಸ್ಥಾನಪಲ್ಲಟ ಆಗತ್ತೆ, ಅದರ ಸಂಯುಕ್ತದಿಂದ ಸ್ಥಾನಪಲ್ಲಟ ಆಗತ್ತೆ. ಮತ್ತು ಅದೇ ರೀತಿಯಾಗಿ ಏನಂದ್ರ ಆ ಈ ಒಂದು ಎರಡು ಕ್ರಿಯೆಯಲ್ಲಿ ಏನಂದ್ರೆ ಸತು ಮತ್ತು ಸೀಸಗಳು, ಸತು ಮತ್ತು ಸೀಸಗಳು, ಸತು ಅಂದ್ರೆ ಜಿಂಕ್, ಸೀಸ ಅಂದ್ರೆ ಎಫ್ ಬಿ. ಸತು ಮತ್ತು ಸೀಸಗಳು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟು ಧಾತುಗಳು, ಹೌದಾ? ಅವು ತಾಮ್ರವನ್ನ ಅದರ ಸಂಯುಕ್ತಗಳಿಂದ ಸ್ಥಾನಪಲ್ಲಟಗೊಳಿಸುತ್ತವೆ, ಹೌದಾ? ಇಲ್ಲಿ ನೋಡಿ, ಏನಂದ್ರ ಆ ಈ ಏನ ಸತು ಮತ್ತು ಸೀಸ ತಾಮ್ರಕ್ಕಿಂತ ಏನಂದ್ರ ಜಾಸ್ತಿ ಕ್ರಿಯಾ ಏನಂದ್ರ ಕ್ರಿಯಾಪಟುತ್ವ, ಕ್ರಿಯಾಶೀಲ ಆಗಿರ್ತಕ್ಕಂತ ಒಂದು ಧಾತುಗಳು, ಹೌದಾ? ಯಾಕಂದ್ರ ಸತು Zn is highly more electronegative. ಈ ಒಂದು ಸತು ಏನಿದೆಯಲ್ಲ ಜಿಂಕ್, ಇದರ ಔಟರ್ ಮೋಸ್ಟ್ ಸೆಲ್ ಅಲ್ಲಿ ಎರಡು ಎಲೆಕ್ಟ್ರಾನ್ ಏನಂದ್ರ ಎರಡು ಎಲೆಕ್ಟ್ರಾನ್ಗಳು ಏನಂದ್ರ ಉಳ್ಕೊಂಡಿರ್ತಾವ ಮತ್ತು ಕಾಪರ್ ನಲ್ಲಿ ಒಂದು ಔಟರ್ ಮೋಸ್ಟ್ ನಲ್ಲಿ ಒಂದು ಎಲೆಕ್ಟ್ರಾನ್ ಇರ್ತದೆ. ಆ ಒಂದು ಕಾರಣಕ್ಕಾಗಿ ಜಿಂಕ್ ಜಡೆನ್ ಕಾಪರ್ಗಿಂತ ಜಾಸ್ತಿ ಏನಂದ್ರ ಹೈಲಿ ಎಲೆಕ್ಟ್ರೋ ಪಾಸಿಟಿವ್ ಇರ್ತದೆ. ಆ ಒಂದು ಕಾರಣಕ್ಕಾಗಿ ಏನಂತಂದ್ರೆ ಯಾವುದು ಜಾಸ್ತಿ ಎಲೆಕ್ಟ್ರೋ ಎಲೆಕ್ಟ್ರಾನ್ಸ್ ಗಳನ್ನ ಹೊರಗಡೆ ತನ್ನ ಔಟರ್ ಸೆಲ್ ಅಲ್ಲಿ ಹೊಂದಿರ್ತದಲ್ಲ, ಅದು ಬೇಗ ಏನಂದ್ರೆ ಹೈಲಿ ರಿಯಾಕ್ಟಿವ್ ಅಂದ್ರೆ ಹೆಚ್ಚು ಕ್ರಿಯಾಪಟುತ್ವ ಆಗಿರುತ್ತವೆ. ಆ ಒಂದು ಕಾರಣಕ್ಕಾಗಿ ಏನಂದ್ರೆ ಕಾಪರ್ ಜಿಂಕ್ ಜೆಡನ್ ಅಲ್ಲಿ ಜಿಂಕ್ ಅನ್ನೋದು ಏನಾಗುತ್ತಂದ್ರೆ ಜಾಸ್ತಿ ರಿಯಾಕ್ಟಿವ್ ಆಗಿರ್ತದ. ಅದಕ್ಕಾಗಿ ಏನ್ ಮಾಡ್ತಂದ್ರೆ ಯಾವ ಒಂದು ವಸ್ತು ಧಾತು ಹೆಚ್ಚು ಕ್ರಿಯಾಪಟುತ್ವ ಹೆಚ್ಚು ಕ್ರಿಯಾಪಟುತ್ವ ಇರುತ್ತಲ್ಲ, ಅದು ಏನ್ ಮಾಡ್ತಂದ್ರ ಬೇರೆ ಒಂದು ಕಡಿಮೆ ಕ್ರಿಯಾಪಟುತ್ವ ಇರತಕ್ಕಂಥ ವಸ್ತುವನ್ನ ಅದರ ಸಂಯುಕ್ತದಿಂದ ಬೇರ್ಪಡಿಸುತ್ತ. ಈಗ ನಾವು ದ್ವಿಸ್ಥಾನ ಪಲ್ಲಟ ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂದ್ರೆ ಏನೆಂಬುದನ್ನು ತಿಳಿದುಕೊಳ್ಳಕ್ಕೆ ಮೊದಲಿಗೆ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಆ ಚಟುವಟಿಕೆ ಏನೆಂಬುದನ್ನ ಚಟುವಟಿಕೆ ಒಂದು ಪಾಯಿಂಟ್ ಒಂದು ಜೀರೋ ಅಲ್ಲಿ ಏನಿದೆ ಅಂದ್ರೆ, ಒಂದು ಪ್ರಣಾಳದಲ್ಲಿ ಸುಮಾರು ಎರಡು ಎಂ ಎಲ್ ನಷ್ಟು ಸೋಡಿಯಂ ಸಲ್ಫೇಟ್ ದ್ರಾವಣವನ್ನ ತೆಗೆದುಕೊಳ್ಳಿ, ಹೌದಾ? ಸೋಡಿಯಂ ಸಲ್ಫೇಟ್ ದ್ರಾವಣವನ್ನ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನೊಂದು ಪ್ರಣಾಳದಲ್ಲಿ ಸುಮಾರು ಮೂರು ಎಂ ಎಲ್ ಅಷ್ಟು ಬೇರಿಯಂ ಕ್ಲೋರೈಡ್ ಅನ್ನ ತೆಗೆದುಕೊಳ್ಳಿ, ಹೌದಾ? ಬೇರಿಯಂ ಕ್ಲೋರೈಡ್ ಅನ್ನ ತೆಗೆದುಕೊಳ್ಳಿ.
ತದನಂತರದಲ್ಲಿ ಎರಡು ದ್ರಾವಣಗಳನ್ನ ಮಿಶ್ರಣ ಮಾಡಿ, ಹೌದಾ? ಆ ಎರಡು ದ್ರಾವಣವನ್ನ ಮಿಶ್ರಣ ಮಾಡಿ ನೀವು ಏನನ್ನು ಗಮನಿಸುವಿರಿ ಅಂತ ಕೇಳಿದರೆ, ಈಗ ಅದನ್ನು ಒಂದು ವಿಡಿಯೋ ಮೂಲಕ ನೋಡಿಕೊಂಡು ಬರೋಣ. ಚಟುವಟಿಕೆ ಒಂದು ಪಾಯಿಂಟ್ ಒಂದು ಜೀರೋ ಅಲ್ಲಿ ಏನು ಹೇಳಿದಾರಂದ್ರೆ, ಒಂದು ಪ್ರಣಾಳದಲ್ಲಿ ಮೂರು ಎಮ್ ಎಲ್ನಷ್ಟು sodium sulphate N A two S O four ಅನ್ನು ತೆಗೆದುಕೊಳ್ಳಿ. ಇನ್ನೊಂದು ಪ್ರಣಾಳದಲ್ಲಿ ಸುಮಾರು ಮೂರು ಎಮ್ ಎಲ್ನಷ್ಟು B A C L two ಅನ್ನ ತೆಗೆದುಕೊಳ್ಳಿ. ಎರಡೂ ದ್ರಾವಣವನ್ನ ಮಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಈಗ ನೀವು ಏನನ್ನ ಗಮನಿಸಿರಿ ಅಂತ ಕೇಳಿದ್ದಾರೆ. ನಮಗೆ ಏನಂದ್ರೆ ಜಲ ವಿಲೀನಗೊಳ್ಳದ ಬಿಳಿಯ ವಸ್ತು ವೈಟ್ ಪ್ರಿಸಿಪಿಟೇಟ್ ನಮಗ ಸಿಕ್ಕಿತು, ಹೌದಾ? ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಅನ್ನ ಮಿಕ್ಸ್ ಮಾಡಿದಾಗ ಏನಾಗತ್ತಂದ್ರ ಒಂದು ಬಿಳಿಯ ಪ್ರಕ್ಷೇಪ ವೈಟ್ ಪ್ರಿಸಿಪಿಟೇಟ್ ಏನಂದ್ರ ಪ್ರೊಡ್ಯೂಸ್ ಆಗತ್ತೆ, ಹೌದಾ? ಆ ಒಂದು ವೈಟ್ ಪ್ರೆಸಿಪಿಟೇಟ್ ಏನಂದ್ರ B A S O four barium sulphate white precipitate ಏನಂದ್ರ ಬಿಳಿ ಪ್ರಕ್ಷೇಪ ಏನಂದ್ರ ಉಂಟಾಗತ್ತೆ, ಹೌದಾ? ಜಲ ವಿಲೀನಗೊಳ್ಳದ ಬಿಳಿ ವಸ್ತು ಉಂಟಾಗುವುದನ್ನ ನಾವು ಆ ಒಂದು ಬಿಳಿ ವಸ್ತು ಏನಂದ್ರ ನೀರಿನಲ್ಲಿ ಮಿಕ್ಸ್ ಆಗುವುದಿಲ್ಲ. ಹೀಗೆ ಉಂಟಾದ ಜಲ ವಿಲೀನಗೊಳ್ಳದ ವಸ್ತುವನ್ನ ಪ್ರಕ್ಷೇಪ ಅಂದ್ರೆ ಪ್ರೆಸಿಪಿಟೇಟ್ ಅಂತ ಕರೀತಾರ. ಪ್ರಕ್ಷೇಪವನ್ನ ಪ್ರೆಸಿಪಿಟೇಟ್ ಅನ್ನ ಉತ್ಪತ್ತಿ ಮಾಡುವ ಯಾವುದಾದ್ರೂ ಒಂದು ಕ್ರಿಯೆ ಏನಂತಾರಂದ್ರ ಪ್ರಕ್ಷೇಪವನ್ನ ಅಂದ್ರೆ ಪ್ರೆಸಿಪಿಟೇಷನ್ ಅನ್ನ ಬಿಳಿಯ ಪ್ರೆಸಿಪಿಟೇಟ್ ಅನ್ನ ಉತ್ಪತ್ತಿ ಮಾಡುವಂತ ಒಂದು ಕ್ರಿಯೆಗೆ ಏನಂತ ಕರೀತಾರ ಅಂದ್ರ ಪ್ರಕ್ಷೇಪ ಕ್ರಿಯೆ, ಪ್ರೆಸಿಪಿಟೇಷನ್ ರಿಯಾಕ್ಷನ್ ಅಂತ ಕರೀತಾರ, ಹೌದಾ? ಏನಾಯ್ತಂದ್ರೆ ನೋಡಿ, ಮೊದಲಿಗೆ ಸೋಡಿಯಂ ಸಲ್ಫೇಟ್ ಅನ್ನ ತೆಗೆದುಕೊಂಡಿವಿ. ಅದಕ್ಕೆ ಏನ್ ಮಾಡಿದ್ವಿ ಅಂದ್ರೆ ಬೇರಿಯಂ ಕ್ಲೋರೈಡ್ ಅನ್ನ ಹಾಕಿದ್ವಿ. ನಂತರದಲ್ಲಿ ಏನಾಯ್ತಂದ್ರ ಬೇರಿಯಂ ಸಲ್ಫೇಟ್ ಆಯ್ತು. ಇದು ಏನಾಯ್ತಂದ್ರ ಬಿಳಿ ಪ್ರಕ್ಷೇಪ ಆಯ್ತು, ಹೌದಾ? ಇದು ಏನಂದ್ರ ನೀರಿನಲ್ಲಿ ವಿಲೀನ ಆಗುವುದಿಲ್ಲ, ಹೌದಾ? ವೈಟ್ ಪ್ರೆಸಿಪಿಟೇಟ್ ಆಯ್ತು ಮತ್ತು ಆಮೇಲೆ ಸೋಡಿಯಂ ಕ್ಲೋರೈಡ್ ಪ್ರೊಡ್ಯೂಸ್ ಆಯ್ತು, ಹೌದಾ? ಇದು ಯಾಕೆ ಈ ರೀತಿಯಾಗಿ ಆಯ್ತಂದ್ರೆ ಇದಕ್ಕೆ ಕಾರಣ ಏನಂದ್ರ ಎಸ್ ಒ ಫೋರ್ ಮತ್ತು ಬಿ ಎ ಸಲ್ಫೇಟ್ ಮತ್ತು ಬೇರಿಯಂ ಕ್ರಿಯೆ ಇವುಗಳ ಕ್ರಿಯೆಯಿಂದ ಬಿಳಿಯ ಪ್ರಕ್ಷೇಪ B A S O four ಉಂಟಾಗಿದೆ. ಉಂಟಾದ ಇನ್ನೊಂದು ಉತ್ಪನ್ನ ಯಾವುದಂದ್ರ ಸೋಡಿಯಂ ಕ್ಲೋರೈಡ್ ಇನ್ನ ಉಳಿತದಲ್ಲ ಕೊನೆಗೆ. ಈ ಒಂದು ಸೋಡಿಯಂ ಕ್ಲೋರೈಡ್ ಏನಂದ್ರೆ ದ್ರಾವಣದಲ್ಲೇ ಉಳಿಯುತ್ತದೆ. ಯಾವ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಆಗುತ್ತದಲ್ಲ, ಅಂತಹ ಕ್ರಿಯೆಗಳಿಗೆ ಏನಂತಾರೆ ಅಂದ್ರೆ ದ್ವಿಸ್ಥಾನ ಪಲ್ಲಟ ಅಂತ ಕರೀತಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಅಯಾನುಗಳ ವಿನಿಮಯವಾಗಿದೆ, ಹೌದಾ? ಇಲ್ಲಿ ಹೇಳ್ಬೇಕಂದ್ರ ನೋಡಿ, N A two S O four, ಹೌದಾ? ಎನ್ ಎ ಸೋಡಿಯಂ ಇದೇನಾಗಿದೆ, ಕ್ಲೋರಿನ್ ಜೊತೆ ಸೇರ್ಕೊಂಡಿದೆ, ಅಯಾನುಗಳ ವಿನಿಮಯವಾಗಿದೆ. ಈ ಬೇರಿಯಂ ಏನಾಗಿದೆ ಅಂದ್ರೆ ಸಲ್ಫೇಟ್ ಜೊತೆ ಸೇರ್ಕೊಂಡಿದೆ, ಹೌದಾ? ಈ ರೀತಿಯಾಗಿ ಅಯಾನುಗಳ ವಿನಿಮಯ ಆಗುವುದನ್ನ ಏನಂತ ಕರೀತಾರಂದ್ರ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರೀತಾರೆ. ಚಟುವಟಿಕೆ ಒಂದು ಪಾಯಿಂಟ್ ಎರಡನ್ನ ಇಲ್ಲಿ ಏನಂದ್ರ ಸ್ಮರಿಸಿಕೊಳ್ಳಿ. ಅಲ್ಲಿ ನೀವು ಏನ್ ಮಾಡಿದ್ರಂದ್ರ ಸೀಸದ ನೈಟ್ರೇಟ್ ಅನ್ನ ಪೊಟ್ಯಾಸಿಯಂ ಅಯೋಡೈಡ್ ಜೊತೆ ಸೇರಿಸಿದಾಗ, ಮಿಶ್ರಣ ಮಾಡಿದಾಗ ಉಂಟಾದ ಪ್ರಕ್ಷೇಪ ಬಣ್ಣ ಯಾವುದು ಅಂತ ಕೇಳಿದಾರ. ಪ್ರಕ್ಷೇಪಗೊಂಡ ಸಂಯುಕ್ತವು ನೀವು ಅದನ್ನ ಹೆಸರಿಸಬಲ್ಲಿರ ಅಂತ ಕೇಳಿದಾರ. ಈ ಕ್ರಿಯೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ ಅಂತ ಹೇಳಿದಾರ. ಇದು ಸಹ ದ್ವಿಸ್ಥಾನ ಪಲ್ಲಟವೇ ಅಂದ್ರ ಈ ಒಂದು ಕ್ರಿಯೆ ಏನಂದ್ರ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಏನಂತ ಕೇಳಿದ್ದಾರೆ. ಇಲ್ಲಿ ನಾವು ಏನಂದ್ರ ಸೀಸದ ನೈಟ್ರೇಟ್ ಅನ್ನ ಪೊಟ್ಯಾಸಿಯಂ ಅಯೋಡೈಡ್ ಜೊತೆ ಸೇರಿಸಿದಾಗ ಏನಾಗತ್ತಂದ್ರ ಉಂಟಾದ ಪ್ರಕ್ಷೇಪ ಬಣ್ಣ ಯಾವುದಂದ್ರ ಬ್ರೈಟ್ ಯೆಲ್ಲೋ, ಹೌದಾ? ಬ್ರೈಟ್ ಯೆಲ್ಲೋ ಈ ಒಂದು ರಿಯಾಕ್ಷನ್ ಅಲ್ಲಿ ಏನಂದ್ರ ಬ್ರೈಟ್ ಯೆಲ್ಲೋ ಪ್ರೆಸಿಪಿಟೇಟ್ ಬಿಡುಗಡೆ ಆಗತ್ತೆ. ಅದೇ ನಂತರದಲ್ಲಿ ಪ್ರಕ್ಷೇಪಗೊಂಡ ಸಂಯುಕ್ತವು ನೀವು ಯಾವುದಂತ ಕೇಳಿದಾರಂದ್ರ ಈ ಒಂದು ಪ್ರಕ್ಷೇಪಗೊಂಡಿರ್ತಕ್ಕಂಥ ಆ ಸಂಯುಕ್ತ ಯಾವುದಂದ್ರ ಲೆಡ್ ಅಯೋಡೈಡ್. ಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನ ಬರೆಯಿರಿ ಅಂತ, ಹೌದಾ? ಇದು ಒಂದು ರಾಸಾಯನಿಕ ಸಮೀಕರಣ ಏನಂದ್ರ P B N O three plus two K I P B I two two K N O three, ಹೌದಾ? ಇದು ಸಹ ದ್ವಿಸ್ಥಾನ ಪಲ್ಲಟವೇ? ಹೌದು, ಇದು ಸಹ ಏನಂದ್ರ ದ್ವಿಸ್ಥಾನ ಪಲ್ಲಟ ಆಗಿದೆ. ಇಲ್ಲಿ ಏನಾಗತ್ತಂದ್ರ ಈ ಒಂದು ರಿಯಾಕ್ಷನ್ ಏನಂದ್ರ ದ್ವಿಸ್ಥಾನ ಪಲ್ಲಟಕ್ಕೆ ಏನಂದ್ರ ಉದಾಹರಣೆಯಾಗಿದೆ.